ಎಸ್, NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಸಂಜೆ. Thought for the day. 10ನೇ ಏಟಿಗೆ ಬಂಡೆ ಒಡೆದಿದೆ ನಿಜ, ಆದರೆ 10ನೇ ಏಟಿಗೆ ಮಾತ್ರ ಬಂಡೆ ಒಡೆದಿಲ್ಲ. ಮೊದಲ 9 ಏಟುಗಳು 10ನೇ ಏಟಿನಷ್ಟೇ ಪ್ರಮುಖ. ಒಂದು ಬಂಡೆಯನ್ನು ಹೊಡಿಬೇಕಾದ್ರೆ ಕೊನೆಯ ಏಟಿಗೆ ಅದು ಬಂಡೆ ಹೊಡಿತೈತಿ. ಆ 10ನೇ ಏಟು ಅಂತ ಅಂದ್ಕೊಳ್ಳೋಣ. ಮೊದಲ 9 ಏಟುಗಳು ಕೂಡ ಆ ಬಂಡೆ ಲೂಸ್ ಆಗೋದಕ್ಕೆ ಪ್ರಯತ್ನ ಪಡ್ತವೆ. ಅಂದ್ರೆ ಪ್ರತಿ ಏಟು ಕೂಡ ಅದಕ್ಕೆ ಬಿದ್ದು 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 ಆ ಬಂಡೆ ಏನಾಗ್ತೈತಿ, ಲೂಸಾಗಿ ಕೊನೆಗೆ 10ನೇ ಏಟಿಗೆ ಹೊಡಿತೈತಿ. ಅದೇ ರೀತಿ ಯಾವುದೇ ಒಂದು ಪರೀಕ್ಷೆ ಆಗಿರ್ಬೋದು, ಒಂದು ಯುದ್ಧದಾಗಿರ್ಬೋದು, ಪ್ರತಿಯೊಂದರಲ್ಲಿ ಗೆಲ್ಲಬೇಕಾದ್ರೆ ಪ್ರತಿಯೊಂದು ದಿನ ಪ್ರತಿಯೊಂದು ಕ್ಷಣ ಮಾಡುವಂಥ ಪ್ರಯತ್ನನೂ ಕೂಡ ಮ್ಯಾಟ್ರ್ ಆಗ್ತೈತಿ. ಕೊನೆಗೆ ಒಂದು ಬಾಲ್ನಾಗ 4 ರನ್ನು 5 ರನ್ನು ಹೊಡೆದು ಗೆಲ್ಬೋದು ಕರೆ, ಬಟ್ ಮ್ಯಾಚ್ ಪೂರ್ತಿ ಏನು ಪ್ರತಿ ಓವರ್ನಲ್ಲಿ ರನ್ ಹೊಡಿತಾರ, ಅದು ಗೆಲುವಿಗೆ ಪ್ರಮುಖ ಕಾರಣ ಆಗ್ತದೆ. ಅದಕ್ಕೆ ನೀವು ಪ್ರತಿಯೊಂದು ಕ್ಷಣನೂ ಕೂಡ ಗೆಲುವಿಗಾಗಿ ಹೆಲ್ಪ್ ಆಗೋ ರೀತಿಯಲ್ಲಿ ಅಭ್ಯಾಸ ಮಾಡ್ತಾ ಹೋಗ್ಬೇಕಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ರಾಜ್ಯಮಟ್ಟದ NMMS-ಪರೀಕ್ಷೆ-2022-23 PAPER-1 GMAT ಬಿಡಿಸ್ತಾ ಇದ್ವಿ. ಅದರ ಮುಂದುವರೆದ ಭಾಗವನ್ನು ನೋಡೋಣ. 28 ಪ್ರಶ್ನೆ ಆಗಿದೆ, 28 ಆಗಿದ್ದು ಕ್ವಶನ್. ಈಗ ಅದರ ಮುಂದುವರೆದ ಭಾಗ 29. ಎಸ್, ಪ್ರಶ್ನೆ ಸಂಖ್ಯೆ 29ರಿಂದ 31. ಈ ಕೆಳಗಿನ ಪ್ರಶ್ನೆಗಳಲ್ಲಿ ಒಂದು ಪದವನ್ನು ಸಂಕೇತ ಬಳಸಿ ಬರೆಯಲಾಗಿದೆ. ಅದೇ ರೀತಿ ಕೊಟ್ಟಿರೋ ಇನ್ನೊಂದು ಪದದ ಸಂಕೇತವನ್ನು ಕಂಡುಹಿಡಿಯಿರಿ. In the following questions, a word is written according to same code. In the same way, find the code for other given word. ಭಾಳ ಈಸಿ ಇದಾವೆ ಕೋಡಿಂಗ್ ಆ್ಯಂಡ್ ಡಿಕೋಡಿಂಗ್. ಈ ಫಸ್ಟ್ ನೀವು ಟೆಂಪಲ್ ಅನ್ನುವಂಥ ಶಬ್ದಕ್ಕೆ ಯಾವ ಥರ ಸಂಕೇತ ಕೊಟ್ಟಾರ ಅನ್ನೋದು ಕಂಡುಹಿಡಿಬೇಕು. ಈ ಥರ ಟೆಂಪಲ್ ಅನ್ನೋ ಶಬ್ದಕ್ಕೆ VHQNIA ಕೊಟ್ಟಿದ್ದಾರೆ ನೋಡಿ. ಟಿ ಆದಮೇಲೆ ವಿ ಅಂದ್ರೆ STUV +1, E ಆದಮೇಲೆ H, EFG +2, ಎಮ್ ಆದಮೇಲೆ Q, N O P +3. ನೋಡ್ರಿ, +1 +2 +3 ಐತಿದೆ. ಪಿ ಹಿಂದೆ ಐತಿದೆ, ಅಂದ್ರೆ -1 NOP. ಇದು I J K -2, ಇದು -3. +1 +2 +3 -1 -2 -3, ಈ ಥರ ಐತಿದೆ ಟ್ರಿಕ್. ಅದೇ ಥರ ಈಗ ನಾವು ಚರ್ಚ್, CHURCH, ಇದನ್ನು ಹೆಂಗೆ ಕಂಡುಹಿಡಿಬೇಕಂದ್ರೆ +1 +2 +3 -1 -2 -3 ಈ ಥರ ಬರ್ಕೋ. +1, ಸಿ ಆದಮೇಲೆ ಒಂದು ಅಕ್ಷರ ಗ್ಯಾಪ್ ಮಾಡಿ ಅಂದ್ರೆ ಇ, ಎಚ್ ಆದಮೇಲೆ ಎರಡು ಅಕ್ಷರ gap, I J K J gap ಮಾಡಿ ಕೆ, ಯು ಆದಮೇಲೆ ಮೂರು ಅಕ್ಷರ gap, U S T U V W X Y E K Y -1, R ಹಿಂದಕ್ಕೆ ಒಂದು ಗ್ಯಾಪ್ ಮಾಡಿ ಕ್ಯೂ ಪಿ ಆಗುತ್ತದೆ. EKYP ಮ್ಯಾಗ ಕಂಡುಹಿಡಿಯೋಕ್ಕಾಗತ್ತ ನೋಡ್ರಿ. ಇಷ್ಟು ಮ್ಯಾಗ ಕಂಡುಹಿಡುವ ನೀವು ಮುಂದಿನ ಎರಡು ಅಕ್ಷರ ನೋಡ್ಲಾರ್ದ ಯಾವುದಾಗತ್ತ? ಆಪ್ಷನ್ ಸಿ EKYP ಅಂತಿರೋದು ಇದು ಒಂದೇ ಐತಿ, ಆಪ್ಷನ್ ಸಿ ಕರೆಕ್ಟ್. ಸಾಧ್ಯ ಆದಷ್ಟು ನೀವು ಟೈಮನ್ನು ಸೇವ್ ಮಾಡೋಕೆ ಟ್ರೈ ಮಾಡ್ಬೇಕು. ಇನ್ನೂ ಎರಡು ಅಕ್ಷರ ನಾವು ಕಂಡುಹಿಡಿಬೋದು, ಬಟ್ ಕಂಡುಹಿಡಿದ್ರೆ ವೇಸ್ಟ್ ಅಲ್ಲ, ಆಲ್ರೆಡಿ ನಮಗೆ ಉತ್ತರ ಗೊತ್ತಾಗೈತಿ. EKYP ಅಂತ ಮೊದಲ ನಾಲ್ಕು ಅಕ್ಷರ ಇದು ಒಂದೇ ಇರೋದು, ಹಾಗಾಗಿ option C correct. Next, computer ಅನ್ನುವಂಥ ಶಬ್ದಕ್ಕೆ ಯಾವ ಥರ ಕೊಟ್ಟಿದ್ದಾರೆ? CUMPUTER, ಕಂಪ್ಯೂಟ್ರಿಗೆ ಏನು ಮಾಡಿದಾರೆ? RFUVQNPC ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ರಿ, ಇಲ್ಲಿ ಏನಾಗೈತಿ, ಮೊದಲನೇ ಅಕ್ಷರ ಕೊನೆ ಬರ್ದಿದ್ದಾರೆ, ಕೊನೆ ಅಕ್ಷರ ಮೊದಲು ಬರ್ದಿದ್ದಾರೆ. ಫಸ್ಟ್ ಚೇಂಜ್ ಇದೆ, ಮೊದಲ ಅಕ್ಷರ ಕೊನೆಗೆ, ಕೊನೆ ಅಕ್ಷರ ಮೊದಲು ಬರ್ದಾರೆ. ನೆಕ್ಸ್ಟ್ ಏನು ಮಾಡಿದಾರೆ, ಇದರದ್ದು ವೆರಿ ನೆಕ್ಸ್ಟ್ ಲೆಟರ್ ಇಲ್ಲಿ ಬರ್ದಾರೆ OPMNPQ. ಮತ್ತು ಇದರದ್ದು ಏನು ಮಾಡಿದಾರೆ, EFTUUV. ಎಷ್ಟು ಚೆನ್ನಾಗಿತ್ತು. ಆ ಥರ ನಾವೀಗ ಸ್ಟೂಡೆಂಟ್ ಅನ್ನುವಂಥ ಶಬ್ದದ್ದು, ಸ್ಟೂಡೆಂಟ್ಸ್ ಅನ್ನುವಂಥ ಶಬ್ದಕ್ಕೆ ಹೆಂಗೆ ಬರಿಬೇಕಂದ್ರೆ ಮೊದಲ ಅಕ್ಷರ ಕೊನೆಗೆ, ಕೊನೆ ಅಕ್ಷರ ಮೊದಲು, ಎರಡು ಎಸ್ ಇರೋದ್ರಿಂದ ಏನು ಡಿಫ್ರೆನ್ಸ್ ಆಗೋದಿಲ್ಲ. ನೆಕ್ಸ್ಟ್ ಈ ಕಡೆಯಿಂದ ಬರೋಣ. ಈಗ ಇವ್ರು ಹೆಂಗೆ ಮಾಡಿದಾರೆ, OPTU ಆಕತಿ. ಹೆಂಗೆ ಎಮ್, ಸಾರಿ, ಓ ಆದಮೇಲೆ ಪಿ, ಎಮ್ ಆದಮೇಲೆ ಎನ್, ಹಂಗೆ ನಾವು ಯು ಆದಮೇಲೆ ವಿ. ನೆಕ್ಸ್ಟ್ ಈ ಕಡೆಯಿಂದ ಬರೋಣ. ಈಗ ಟಿ ಆದಮೇಲೆ ಯು, ಎನ್ ಆದಮೇಲೆ ಓ, ಇ ಆದಮೇಲೆ ಎಫ್, ಇಲ್ಲಿ ಡಿ ಆದಮೇಲೆ E. S, SUOFEVUS, option D ಐತಿ ನೋಡ್ರಿ. Option D is the right answer.
ಎಸ್, ಈ ಥರ ಕಂಡುಹಿಡಿಯೋದು. ನೆಕ್ಸ್ಟ್ 31ನೇ ಪ್ರಶ್ನೆ. Driver is equal to 12, smile is equal to 10, accident is equal 16 ಅಂತ ಸಂಕೇತಿಸಿದರೆ ಕಾರ್ ಎಂಬ ಪದದ ಸಂಕೇತವನ್ನು ಹೆಂಗೆ ಸಂಕೇತಿಸ್ಬೋದು ಅಂತ ಕೇಳಿದ್ದಾರೆ. ಎಸ್, ಸಿಂಪಲ್ ಐತೆ ನೋಡಿದ್ರೆ. ಡ್ರೈವರ್ ಅನ್ನೋ ಶಬ್ದದೊಳಗೆ 1 1 1 2 3 4 5 6 ಇದಾವೆ ಅಕ್ಷರ. 6 ಇದ್ದದ್ದು 12 ಹೆಂಗಾತು? 6 7 12 ಇಂಟು 2 ಮಾಡಿದ್ದಾರೆ. ನೆಕ್ಸ್ಟ್ ಸ್ಮೈಲ್ ಅನ್ನೋ ಶಬ್ದದಲ್ಲಿ 1 2 3 4 5 ಅಕ್ಷರ ಅದಾವು, ಇಂಟು 2 ಮಾಡಿದ್ದಾರೆ, 5 7 10. ಅಂದ್ರೆ ಈ ಕೊಟ್ಟಿರೋ ಶಬ್ದದಲ್ಲಿ ಎಷ್ಟು ಅಕ್ಷರ, ನಂಬರ್ ಆಫ್ ಲೆಟರ್ಸ್ ಇಂಟು 2 ಮಾಡಿದ್ರೆ ನಂಬರ್ ಎಷ್ಟು ಬರ್ತದೆ ಬರ್ದಿದ್ದಾರೆ. ಅದೇ ಥರ ಆಕ್ಸಿಡೆಂಟ್ ಅನ್ನೋ ಶಬ್ದದಲ್ಲಿ 1 2 3 4 5 6 7 8, 8 ಇಂಟು 2 16. ಸಿಮಿಲರ್ಲಿ ಕಾರ್ ಅನ್ನುವಂಥ ಶಬ್ದದಲ್ಲಿ 3 ಅಕ್ಷರ ಅದಾವೆ, ಇಂಟು 2 ಮಾಡಿದ್ರೆ 6. ಹಾಗಾಗಿ ಆಪ್ಷನ್ ಬಿ 6 ಸರಿಯಾಗುತ್ತೆ. Next question, question number 32. ಈ ಕೆಳಗಿನ ಜಾಲಾಕೃತಿಯನ್ನು ಮಡಚಿ ಘನವನ್ನು ಮಾಡಿದರೆ 6 ಚುಕ್ಕಿಗಳ ಮುಖಕ್ಕೆ ಅಭಿಮುಖವಾಗಿ ಬರುವ ಮುಖದಲ್ಲಿ ಇರುವ ಚುಕ್ಕಿಗಳ ಸಂಖ್ಯೆ. ಇದು ಜಾಲಾಕೃತಿ ಇದೆ, ಅಂದ್ರೆ ಒಂದು ಘನವನ್ನು ಬಿಡಿಸಿದಾಗ ಹೆಂಗೆ ಕಾಣ್ತೈತೆ ಅಂತ ಕೊಟ್ಟಿದ್ದಾರೆ. 6 ಚುಕ್ಕಿಗಳ ಮುಖ ಯಾವುದು? ಇದು. ಇದಕ್ಕೆ ವಿರುದ್ಧ ಮುಖ ಅಂತ ಕೇಳಿದ್ದಾರೆ. ಇದಕ್ಕೆ ವಿರುದ್ಧ ಮುಖ ಇದಾಗಿರ್ತೈತಿ ನೋಡಿ. ಇದು ಇದು ವಿರುದ್ಧ ಮುಖ, ಇದು ಇದು ವಿರುದ್ಧ ಮುಖ, ಇದು ಇದು ವಿರುದ್ಧ ಮುಖ. ಹಾಗಾಗಿ 6 ಚುಕ್ಕಿಗಳ ಮುಖಕ್ಕೆ 5 ಚುಕ್ಕಿಗಳ ಮುಖ, option C correct. Next question number 33. ಚಿತ್ರದಲ್ಲಿರುವ ಕಾಗದ ಹಾಳೆಯನ್ನು ಘನಾಕೃತಿ ಉಂಟಾಗುವಂತೆ ಮಡಿಸಿದಾಗ 3ಕ್ಕೆ ಅಭಿಮುಖವಾದ ಚಿಹ್ನೆಗಳ ಸರಿಯಾದ ಜೋಡಣೆ. ಇದು ಈ ಕಡೆ, ಇದು ಈ ಕಡೆ ಬಂದ್ರೆ ಮೈನಸ್ ಈಕ್ವಲ್ ಟು ಇದು ಪ್ಲಸ್ ಇಂಟು, ಮೈನಸ್ ಈಕ್ವಲ್ ಟು plus into. ಇಲ್ಲ ಐತೆ ನೋಡಿ, ಆಪ್ಷನ್ ಬಿ ಐತೆ ನೋಡಿ, ಆಪ್ಷನ್ ಬಿ ಕರೆಕ್ಟ್ ಆಗುತ್ತೆ. Minus is equal to opposite plus into opposite ಆಗುತ್ತೆ. ಇದು ಹಿಂಗೆ, ಇದು ಕೆಳಗೆ, ಇದನ್ನು ಹಿಂಗೆ ಮಾಡಿಸ್ತಾರೆ, ಇದನ್ನು ಈ ಕಡೆ ಮಾಡಿಸ್ತಾರೆ. ಅಂದಾಗಿ ಇದು ಇದು ಅಪೋಸಿಟ್, ಇದು ಇದು ಅಪೋಸಿಟ್ ಆಗ್ತದೆ. ಆಪ್ಷನ್ ಬಿ ಸರಿಯಾಗುತ್ತೆ. ನೆಕ್ಸ್ಟ್ 34ನೇ ಪ್ರಶ್ನೆ. ಒಂದು ಘನದ 6 ಮುಖಗಳನ್ನು ಕ್ರಮವಾಗಿ A B C D E ಮತ್ತು ಎಫ್ ಎಂಬ ಆಂಗ್ಲ ಅಕ್ಷರಗಳಿಂದ ಗುರುತಿಸಲಾಗಿದೆ. ಈ ಘನವನ್ನು 3 ಬಾರಿ ಉರುಳಿಸಿದಾಗ ಬರುವ ಅಕ್ಷರಗಳ ಸ್ಥಾನವನ್ನು ಚಿತ್ರದಲ್ಲಿ ತೋರಿಸಲಾಗಿದೆ. ಘನವನ್ನು ಬಿಡಿಸಿದಾಗ ಉಂಟಾಗುವ ಜಾಲಾಕೃತಿಯು. ಇದನ್ನು ಓಪನ್ ಮಾಡಿದಾಗ ಇಲ್ಲಿ ಕೊಟ್ಟಿರೋ 4 ಜಾಲಾಕೃತಿಯಲ್ಲಿ ಯಾವ ಸರಿ ಆಗ್ತದೆ?
ಹಾಂ, ಇಲ್ಲಿ ಒಂದು ವಿಷಯ ಏನು ಗಮನಿಸ್ಬೇಕಂದ್ರೆ ಯಾವ ವಿರುದ್ಧ ಮುಖ ಇರ್ತಾವ ಅಕ್ಕಪಕ್ಕ ಬಂದಿರಂಗಿಲ್ಲ. ಇಲ್ಲಿ ಫಸ್ಟ್ ಒಂದು ನೋಡಿ, ಇದು ಯಾಕೆ ಆಗೋದಿಲ್ಲ ಅಂದ್ರೆ ಡಿ ಯ ವಿರುದ್ಧ ಮುಖ ಎಫ್ ಐತಿ ಇಲ್ಲಿ, ಬಟ್ ಡಿ ಎಫ್ ಆಜು ಬಾಜು ಅದ ನೋಡ್ರಿ. ಹಾಗಾಗಿ ಇದ್ರ ಪ್ರಕಾರ ಡಿ ಎಫ್ ಅಕ್ಕಪಕ್ಕ ಇರೋದ್ರಿಂದ ಈ ವಿರುದ್ಧ ಮುಖ ಆಗಬಾರ್ದು ಇವು, ಹಾಗಾಗಿ ಇದು ತಪ್ಪು. ಎರಡನೇ ಆಪ್ಷನ್ ನೋಡ್ರಿ, ಇಲ್ಲಿ ವಿರುದ್ಧ ಮುಖಗಳು ಇ ಎ, ಆಮೇಲೆ ಯಾವ D C D, C D E A, next C D ಇಲ್ಲ, ಇ ಎ ಇಲ್ಲ, ಬಿ ಎಫ್, ಹಾಂ ಇಲ್ಲ ಐತೆ ನೋಡ್ರಿ. ಬಿ ಮತ್ತು ಎಫ್ ಅಕ್ಕಪಕ್ಕ ಅದಾವೆ, ಬಟ್ ಇಲ್ಲಿ ಬಿ ಮತ್ತು ಎಫ್ ಏನೈತಿ ವಿರುದ್ಧ ಮುಖ ಅದಾವೆ. ಹಾಗಾಗಿ ಇದ್ರ ಪ್ರಕಾರ ನಮಗೆ ಬಿ ಮತ್ತು ಎಫ್ ವಿರುದ್ಧ ಮುಖ ಆಗಬಾರ್ದು, ಬಟ್ ಇಲ್ಲಿ ಈ ಜಾಲಾಕೃತಿಯಲ್ಲಿ ಆಗೈತಿ, ಹಾಗಾಗಿ ಇದು ತಪ್ಪು. ಆಪ್ಷನ್ ಡಿ ಒಳಗೆ ನೋಡ್ರಿ, ಸಿ ಮತ್ತು ಇ ವಿರುದ್ಧ ಮುಖ ಅದಾವೆ ಇಲ್ಲಿ, ಬಟ್ ಇಲ್ಲಿ ಸಿ ಮತ್ತು ಇ ಅಕ್ಕಪಕ್ಕ ಅದಾವೆ. ಇದ್ರ ಪ್ರಕಾರ ಸಿ ಮತ್ತು ಇ ವಿರುದ್ಧ ಮುಖ ಆಗಬಾರ್ದು, ಬಟ್ ಇಲ್ಲಿ ಆಗೈತಿ, ಹಾಗಾಗಿ ಇದು ತಪ್ಪು. ಈ ಮೂರು ತಪ್ಪಂದ್ರೆ option C correct. Next question, 35ನೇ ಪ್ರಶ್ನೆ. 2022 ಜನವರಿ 1 ಶನಿವಾರವಾದರೆ ಅದೇ ವರ್ಷ ಈ ದಿನದಂದು ಗಣರಾಜ್ಯ ಆಚರಿಸ್ತೇವೆ. If 1st of January 2022 is Saturday, in the same year we celebrate Republic Day on this day. ಭಾಳ ಈಸಿ ಐತೆ ಕ್ವಶನ್. ಜನವರಿ 1ನೇ ತಾರೀಕು, 1ನೇ ತಾರೀಕು ಸ್ಯಾಟರ್ಡೆ ಅಂತ ಹೇಳಿದ್ದಾರೆ. ಪ್ರತಿ 7 ದಿನಕ್ಕೊಮ್ಮೆ ಅದೇ ವಾರ ರಿಪೀಟ್ ಆಗುತ್ತೆ. ಸೊ ಹಾಗಾಗಿ 7 ಕೂಡಿಸ್ತಾ ಹೋದ್ರೆ 1 7 8, 8 7 15, 15 7 22, 22 7 29, 29 ಕೂಡ ಏನಾಕತಿ ಶನಿವಾರ ಆಕತಿ. ನಮಗೆ ಬೇಕಾಗಿರೋದೇನು ಗಣರಾಜ್ಯೋತ್ಸವ ಅಂದ್ರೆ ಇದು 29, ಇದು 26, 27, 28, 29, 29 ಶನಿವಾರ ಐತಿ. ಅದ ಇದು ಶುಕ್ರ ಆಕತಿ, ಇದು ಗುರು ಆಕತಿ, ಇದು ಏನಾಕತಿ ಬುಧವಾರ ಆಕತಿ. ಅಂದ್ರೆ 29ನೇ ತಾರೀಕು ವಾರ ಗೊತ್ತಾದ್ರೆ ಅದ್ರ ಹಿಂದೆ ಒಂದು 3 ದಿನ ಬಂದುಬಿಟ್ರೆ ನಮಗೆ 26ನೇ ತಾರೀಕು ಗಣರಾಜ್ಯೋತ್ಸವ ಇರ್ತೈತಿ, ಯಾವ್ದಂತ ಗೊತ್ತಾಗ್ಬಿಡುತ್ತೆ ಯಾವ್ದು ಆಕತಿ. ಹಾಗಾಗಿ ಆಪ್ಷನ್ ಡಿ ಬುಧವಾರ ಸರಿಯಾದದ್ದು. ನೆಕ್ಸ್ಟ್ ಕ್ವಶನ್, 2021ರ ಆಗಸ್ಟ್ 15 ಶುಕ್ರವಾರವಾದರೆ 2025ರ ಆಗಸ್ಟ್ 15 ವಾರದ ಈ ದಿನವಾಗಿರುತ್ತದೆ. ನೋಡಿ, ಇದು ಕೂಡ ಸಿಂಪಲ್ ಪ್ರಶ್ನೆ.
4-5 ವರ್ಷ ಮುಂದೈತಲ್ಲ ಅಂತ ನಿಮಗೆ ಹೆವಿ ಅನಿಸ್ಬೋದು, ಬಟ್ ಭಾಳ ಈಸಿ ಐತದೆ. ಇಲ್ಲಿ ಫಸ್ಟ್ ನೀವು 2021ರ ಆಗಸ್ಟ್ಲಿಂದ ಡಿಸೆಂಬರ್ವರೆಗೂ ಬರ್ಕೋಬೇಕು. ಈಗ ಶೇಷ ದಿನಗಳಂದ್ರೆ ನಿಮ್ಗೆ ಗೊತ್ತೈತಿ. ಫಸ್ಟ್ ನಾ ಏನು ಮಾಡ್ತೇನೆ, 2021 ಆಗಸ್ಟಕ್ಕೆ ಎಷ್ಟು ಶೇಷ ದಿನಗಳು ಇರ್ತಾವೆ ನೋಡಿರಿ. ಆಗಸ್ಟ್ ಒಳಗೆ ಟೋಟಲ್ 31 ದಿನ ಇರ್ತಾವೆ, ಬಟ್ ಇಲ್ಲಿ 15 ದಿನ ಕೊಟ್ಟಾರ ಅವ್ರು. ಟೋಟಲ್ 31ರಾಗ 15 ಕಳೆದ್ರೆ 16 ಬರ್ತಾವೆ. 31ರಾಗ 15 ಕಳೆದ್ರೆ 16. 16 ನೀವು 7ರಿಂದ ಭಾಗಿಸಿದ್ರೆ 2 ಉಳಿತೈತೆ ಶೇಷ. ಶೇಷ ದಿನಗಳು 2. ನೆಕ್ಸ್ಟ್ ಸೆಪ್ಟೆಂಬರ್ 2021 ಸೆಪ್ಟೆಂಬರ್. ಸೆಪ್ಟೆಂಬರ್ ಟೋಟಲ್ 30 ದಿನ ಇರ್ತಾವೆ, ಶೇಷ ದಿನಗಳು 2. ಅಕ್ಟೋಬರ್ ಶೇಷ ದಿನಗಳು 3, ಯಾಕಂದ್ರೆ total number of days 31. November ಒಳಗೆ 2, ಡಿಸೆಂಬರ್ ಒಳಗೆ 3. ಈಗ ಒಂದು ವರ್ಷ ಕಂಪ್ಲೀಟ್ ಆಗ್ತಿದೆ 2021. ನೆಕ್ಸ್ಟ್ ಏನು ಮಾಡೋಕೆ 2022, 2023, 2024. ನೋಡಿ, 2022 ಅನ್ನೋದು ಸಾಮಾನ್ಯ ವರ್ಷದ. ಸಾಮಾನ್ಯ ವರ್ಷದಲ್ಲಿ ಒಂದು ವರ್ಷಕ್ಕೆ ಪೂರ್ತಿ ಶೇಷ ದಿನಗಳು ಅಥವಾ ಬೆಸ ದಿನಗಳು ಒಂದಿರ್ತೈತಿ. 2023 ಕೂಡ ಸಾಮಾನ್ಯ ವರ್ಷ, ಬೆಸ ದಿನಗಳು ಅಥವಾ ಶೇಷ ದಿನಗಳು ಒಂದಿರ್ತೈತಿ. 2024 ಅಧಿಕ ವರ್ಷ, ಇಲ್ಲಿ ಬೆಸ ದಿನಗಳು 2 ಇರ್ತಾವೆ. ನೆಕ್ಸ್ಟ್ 2025. 2025ರ ನೀವು ಎಲ್ಲಿ ತನಕ ಹೋಗ್ಬೇಕಂದ್ರೆ ಆಗಸ್ಟ್ವರೆಗೂ ಹೋಗ್ಬೇಕು. ಸೊ ಹಾಗಾಗಿ ನಾವು 2025 ಜನವರಿ ಶೇಷ ದಿನಗಳು 3. 2025 ಫೆಬ್ರವರಿ. 2025 ಅನ್ನೋದು ಸಾಮಾನ್ಯ ವರ್ಷ, ಆದ್ದರಿಂದ ಇಲ್ಲಿ ಶೇಷ ದಿನಗಳು 0 ಇರ್ತವೆ. ಫೆಬ್ರವರಿ 28 ದಿನ ಅಂದ್ರೆ 0. ಮಾರ್ಚ್ ಒಳಗೆ 3, ಏಪ್ರಿಲ್ ಒಳಗೆ 2 ದಿನ ಇರ್ತವೆ ಶೇಷ ದಿನಗಳು. ಮೇ ಒಳಗೆ 3, ಜೂನ್ ಒಳಗೆ 2, ಜುಲೈ 3. ಆಗಸ್ಟ್ ಒಳಗೆ ನೀವು 3 ಅಂತ ಬರ್ಕೋಬಾರ್ದು, ಯಾಕಂದ್ರೆ ಆಗಸ್ಟ್ದಾಗ ಟೋಟಲ್ 31 ದಿನ ಇರ್ತಾವು, ಅದು ಬಾಕ್ಸಿರ್ 3 ಬರ್ತಂತ ಬರ್ಕೋಬಾರ್ದು. ಆಗಸ್ಟ್ 15 ತನಕ ಅಷ್ಟೇ ಬೇಕಾಗೈತಿ ಈಗ ನಮಗೆ. ಆಗಸ್ಟ್ 15 ಅಂದ್ರೆ 15 ನೀವು 7ರಿಂದ ಭಾಗಿಸಿದ್ರೆ 7 14, 1 ಉಳಿತೈತಿ. ಇದ್ರಾಗ 1 ಉಳಿತು. ಟೋಟಲ್ ಶೇಷ ದಿನಗಳು ಎಷ್ಟಾದ ನೋಡ್ರಿ. 2 4 4 3 7 2 9 3 12 13 14 16 19 22 24 27 29 32 33. ಈ 33 ಆಯ್ತಲ್ಲ, 33ನ್ನು ಮತ್ತೆ ನೀವೇನು ಮಾಡ್ತೀರಿ, 7ರಿಂದ ಭಾಗಿಸ್ತೀರಿ. 7 4 28, ಶೇಷ 5 ಉಳಿತು. ಇವಾಗ ಏನು ಮಾಡ್ಬೇಕಂದ್ರೆ ಶುಕ್ರವಾರ ಅಂತ ಕೊಟ್ಟಾರ ಅವರು, ಶುಕ್ರವಾರ ಅಂತ ಕೊಟ್ಟಾರ. ಇಲ್ಲಿಂದ ನೀವು 1 2 3 4 5 ದಿನ ಮುಂದಕ್ಕೆ ಹೋಗ್ಬೇಕು.
ಶುಕ್ರವಾರ ಆದಮೇಲೆ ಶನಿವಾರ, ರವಿವಾರ, ಸೋಮವಾರ, ಮಂಗಳವಾರ, ಬುಧವಾರ. ಹಾಗಾದ್ರೆ ಯಾವ್ದು ಬಂತ ಉತ್ತರ? ಬುಧವಾರ ಆಕತಿ. ಆಪ್ಷನ್ ಎ ಬುಧವಾರ ಸರಿಯಾದ ಉತ್ತರ. 2021ರ ಆಗಸ್ಟ್ 15 ಶುಕ್ರವಾರ ಆದರೆ 2025 ಆಗಸ್ಟ್ 15 ಬುಧವಾರ ಹೋಗುತ್ತದೆ. ಈ ಥರ ಮಾಡ್ಬೋದು. ಮುಂದಿನ ಪ್ರಶ್ನೆಗಳನ್ನ ನಾಳಿನ ತರಗತಿಯಲ್ಲಿ ಬಿಡಿಸೋಣ. ನಾಳೆ ಈವ್ನಿಂಗ್ ನಾವು ಸ್ವಲ್ಪ ಬೇರೆ ಬೇರೆ ಇವೆಂಟ್ ಇರೋದ್ರಿಂದ ನಾಳೆ ಸಾಯಂಕಾಲ ಕ್ಲಾಸನ್ನು ಬೆಳಗ್ಗೆನೇ ಮಾಡ್ತೇವೆ 6:15ಕ್ಕೆ. ಸಾಧ್ಯ ಆದವರು ಬೆಳಗ್ಗೆ ಕ್ಲಾಸ್ ಅಟೆಂಡ್ ಮಾಡಿರಿ. ಇಲ್ಲರಿ ನಮಗೆ ಅವಸರ ಆಗತ್ತಂತಂದ್ರೆ ವಾಪಸ್ ಶಾಲೆಯಿಂದ ಬಂದ ಮೇಲೆ ಆದ್ರೆ ನೋಡ್ಬೋದು ನೀವು. ಲೈವ್ ಇರುತ್ತದು, ನಾನು ಗ್ರೂಪಿಗೆ ಶೇರ್ ಮಾಡಿರ್ತೇನೆ. ನಾಳೆ ಬೆಳಗ್ಗೆ 6:15ರಿಂದ 6:45 ಕ್ಲಾಸ್. ಆ್ಯಕ್ಚುಲಿ ಈವ್ನಿಂಗ್ ಮಾಡ್ತೀವಿ, ಈವ್ನಿಂಗ್ ಬೇರೆ ಕೆಲಸ ಬಂದಿರೋದ್ರಿಂದ ಬೆಳಗ್ಗೆ ಮಾಡ್ತಾರೆ. ಎಸ್, ನಾಳೆ ಕ್ಲಾಸ್ ಮಾತ್ರ ಬೆಳಗ್ಗೆ ಇರುತ್ತೆ. ಸಾಧ್ಯ ಆದ್ರೆ ಅಟೆಂಡ್ ಮಾಡಿರಿ, ಇಲ್ಲಾಂದ್ರೆ ಶಾಲೆ ಬಿಟ್ಟ ಮೇಲೆ ಬಂದ ಮೇಲೆ ಅಟೆಂಡ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ತರಗತಿ ಮುಗಿಸ್ತಾ ಇದ್ದೀವಿ. Have a nice evening. ಧನ್ಯವಾದಗಳು.